ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ನಮಸ್ತೆ ವೀಕ್ಷಕರೇ ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ತಲಕೇರಿ ಪ್ರವಾಸ ಮಂದಿರದಲ್ಲಿ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಪಾಂಚಜನ್ಯ ದಿನದರ್ಶಿಕೆ ಬಿಡುಗಡೆ ಸಮಾರಂಭ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಪ್ರಭುಗೌಡ ಲಿಂಗದಳಿ ವಹಿಸಿದರು ಅತಿಥಿಗಳು ಸಂಗಾರೆಡ್ಡಿ ದೇಸಾಯಿ ಹಿರಿಯರು ಜಹಾಂಗೀರ ಭಾಷಾ ಸಿರಸಗಿ ಮಶಾಕ್ ಸಾಬ್ ವಲ್ಲಭಾಯಿ ದೇವೇಂದ್ರ ಜಂಬಗಿ ದಾವಲ್ ಸಾಬ್ ನಾಯ್ಕೋಡಿ ಮಹಮ್ಮದ್ ಉಸ್ತಾದ್ ನಬಿಲಾಲ್ ನಾಯ್ಕೋಡಿ ಲಕ್ಕಪ್ಪ ಬಡ್ಗೇರ್ ಮಹಾಬಣ್ಣ ಹೊನ್ನಳ್ಳಿ ಹಿರಿಯ ಮುಖಂಡರು ರಜಾಕ್ ಹೊಸ್ಮಾನಿ ಎಂಪಿ ನದಾಫ್ ದೇವೇಂದ್ರ ಬಡಗೇರ್ ವಿನೋದ್ ಬಡಗೇರ್ ಈ ಸಮಾರಂಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಮಾತನಾಡಿದರು ಮಹಬೂಬ್ ಮೇಲಿನ ಮನಿ ವಿಜಯಪುರ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲಾ ಕಾಂಗ್ರೆಸ್ ಮುಖಂಡರಿಂದ ಹೊಸ ವರ್ಷದ ನಿಮಿತ್ತವಾಗಿ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಕ್ಯಾಲೆಂಡರ್ಗಳ ಬಿಡುಗಡೆ ಸಮಾರಂಭ ನಡೆಯಿತು ಜಿಲ್ಲಾ ವರದಿ ಮಹಬೂಬ್ ಭಾಷಾ ಮನ್ಗೋಳಿ ಈಗ ತಾನೇ ಆಗಮಿಸಿರುವಂತಹ ಆತ್ಮೀಯರಾಗಿರುವಂತಹ ಡಾಕ್ಟರ್ ಹಸನ್ ನಾಗಮಿಯವರು ವೇದಿಕೆ ಮೇಲೆ ಅಲಂಕರಿಸಬೇಕಾಗಿದೆ ಖುಷಿ ಆಗಬೇಕು ಅಂತ ಹೇಳಿ ಜನರಿಗೆ ಕರೆಂಟ್ ಫ್ರೀ ಒಂದು ಪ್ರತಿ ತಿಂಗಳಿಗೆ ನಾವು ವಿಚಾರಿಸಿದ್ರು ಮತ್ತು ಅನ್ನಭಾಗ್ಯ ಯೋಜನೆಯಲ್ಲಿ ಹದಿನಾರು ಕೋಟಿ ಐವತ್ತೈದು ಲಕ್ಷ ನಲವತ್ತೊಂದು ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಕೂಡ ಹತ್ತು ಒಬ್ಬರಿಗೆ ಹತ್ತು ಕೆಜಿ అదే రీతి గృహరక్షి నోటి తొంత్నా జన ప్రతి కూడా అదే రీతి యువ నిధి యువనిధి స్టార్ట్ ఆగి బాస్ కూడా ఇప్పటి ఎప్ప ಇಷ್ಟೆಲ್ಲಾ ಯೋಜನೆಗಳು ಗವರ್ಮೆಂಟ್ ಮಾಡಿದಾಗ ನಾವು ಪ್ರಚಾರ ಮಾಡ್ಲಾಕ್ ತಯಾರಿಲ್ಲ ಇದೊಂದು ನಮ್ಮ ಪ್ಲಾಟ್ಫಾರ್ಮ್ ಅಂತಂದ್ರೆ ಪ್ರತಿ ತಿಂಗಳ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಪ್ರತಿ ಕುಟುಂಬಕ್ಕೆ ನೇರವಾಗಿ ಬಂದು ಒಂದು ಯಾವ್ದಾದ್ರು ಕಾರ್ಯಕ್ರಮ ಈ ದೇಶದಲ್ಲಿ ನಡೀತಾ ಇದೆ ಕಾಂಗ್ರೆಸ್ನ ಗ್ಯಾರಂಟಿ ಅಂತಂದ್ರೆ ತಪ್ಪಾಗ ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗಾಗಿ ಅವರು ಖರ್ಚು ಮಾಡ್ತಾ ಇದ್ದಾರೆ ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಮುನ್ನೂರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ಸಮಾಜದಲ್ಲಿರುವಂಥ ಬಡವ ನೆಮ್ಮದಿ ಆಗಿತ್ತಂದ್ರೆ ಸಮಾಜ ಒಳ್ಳೆಯ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಬಹಳಷ್ಟು ಜನ ಆಗುತ್ತಾರೆ ನೀವು ಗ್ಯಾರಂಟಿ ಕರ್ಮ್ತರಿ ಅಭಿವೃದ್ಧಿ ಮಾರ್ಗಿದೆ ಅಂತ ಮೊದಲು ನಮ್ಮ ಮನೆಯಲ್ಲಿರುವಂತಹ ಹಿರಿಯರನ್ನ ಮತ್ತು ಮನೆಯಲ್ಲಿರುವಂಥ ನಿರ್ಗತಿಕರ ನೆಮ್ಮದಿಯನ್ನ ನಾವು ನೋಡ್ಕೋಬೇಕು ತದನಂತರ ಉಳಿದ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮಲ್ಲಿ ಮಾಡಬೇಕಾಗ್ತದೆ ಇವತ್ತು ಇದನ್ನೇ ಮಾದರಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿಗಳನ್ನು ಅವರು ಪ್ರಾರಂಭ ಮಾಡಿದ್ದಾರೆ ಇಲ್ಲಿ ಟೀಕೆ ಮಾಡ್ತಾರೆ ಕಾಪಿ ಮಾಡ್ತಾರೆ ಅದಕ್ಕೆ ಇವತ್ತು ನಮ್ಮ ಗ್ಯಾರಂಟಿ ಕೇವಲ ಹಸ್ತಕ್ಕೆ ಓಡಾಕಿದವರಿಗೆ ಗ್ಯಾರಂಟಿ ಕೊಟ್ಟಿಲ್ಲ ಯಾರು ನಮಗೆ ವಿರೋಧ ಮಾಡಿದ್ದಾರೆ ಯಾರು ನಮ್ಮ ವಿರುದ್ಧ ಎಲೆಕ್ಷನ್ ಅವರು ಅವರವರೆಗೂ ಸಹ ಮುಟ್ಟುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅದಕ್ಕಾಗಿ ಇಂತಹ ಒಂದು ಕಾರ್ಯವನ್ನು ಪ್ರತಿ ಕಾರ್ಯನಿಗೆ ಮುಗಿಸಬೇಕ ಸದಾಶಿಯಿಂದ ಮಹಬೂಬ್ ಮೇಲೇಂದರಿಂಡರ್ನ ಪ್ರಿಂಟ್ ಮಾಡಿ ಪ್ರತಿ ಮನೆಗೆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಯಾಕಂದ್ರೆ ನಮ್ಮ ಲಕ್ಕಪಿ ಈ ಗ್ಯಾರಂಟಿಯಿಂದ ಬಂದಂತ ದುಡ್ಡನ್ನ ಖರ್ಚು ಮಾಡಿ ಯಾವ ಬೋರ್ ಹಾಕೊಂಡಿದ್ದಾರೆ ಯಾರು ಇವತ್ತು ಈ ಪ್ರಿಂಟ್ ಮಾಡಿ ಪ್ರತಿ ನಾವು ಪಕ್ಷದ ಹಿರಿಯರಿಗೆ ಕೊಡಿಸುವಂತ ಕೆಲಸ ಮಾಡ್ತೇವೆ ಎಂತಹ ಒಂದು ಅಭಿಮಾನಿಯನ್ನ ಮತ್ತು ಕಾರ್ಯಕರ್ತರ ಒಂದು ಸೇವೆಯನ್ನ ಪಕ್ಷ ಪರಿಗಣನೆ ಮಾಡಬೇಕು ಮತ್ತು ಮುಂದೆ ಅವರಿಗೆ ಒಳ್ಳೆಯ ಸದಾವಕಾಶಗಳನ್ನು ಕಲ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಸಹ ಅವರೊಟ್ಟಿಗೆ ಉದ್ಯೋಗ ಆಶಯಪಡಿಸಿ ಗಿರಿಯರು ಇದೀಗ ಮಾತನಾಡಬೇಕಾದ್ರೆ ಮುಂಬರುವ ಚುನಾವಣೆಯಲ್ಲಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಇಲೆಕ್ಷನ್ ಬರ್ತದೆ ಅಲ್ಲಿ ಯಾಕಂದ್ರೆ ಪಕ್ಷ ಎಲ್ಲಿ ಬಡವಾಗ್ತದೆ ಎಲ್ಲಿ ನಾವು ಎಡವಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ ಅಲ್ಲಿ ನಾವು ಹೋಗ್ತೀವಿ ಇವತ್ತು ಕಳೆದ ಹತ್ತು ವರ್ಷಗಳಿಂದ ದೇವರುಗಿ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸ್ಥಿತಿ ಏನಾಗಿದೆ ಅಂದ್ರೆ ಅದು ಬಹಳ ಚಿಂತಾಜನಕವಾಗಿದೆ ಅವರು ಒಬ್ಬ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಅಂಥವರನ್ನ ಚುನಾವಣೆ ಅಖಾಡಕ್ಕೆ ಇಳಿಸಿದ್ರಪ್ಪ ಅಂತಂದ್ರೆ ಇವತ್ತು ನಾವು ಶಾಸಕರನ್ನ ಅವರ ರೂಪದಲ್ಲಿ ನೋಡಬಲಾಗಿತ್ತು ಆದ್ರೆ ಸಮೀಕ್ಷೆ ಮಾಡ್ತಾರೆ ಬಟ್ ಏನೋ ಒಂದು ಸಾಮಾಜಿಕ ಸಮತೋಲನವನ್ನ ಕಾಣಲಿಕ್ಕೆ ಇಂತಹ ನಿರ್ಧಾರಗಳನ್ನು ಪಕ್ಷ ಮಾಡ್ತಿರ್ತದೆ ಅದಕ್ಕೆ ನಾವು ಅವರು ಮನ್ನಣೆ ಕೊಡಬೇಕಾಗ್ತದೆ ಅದು ತಪ್ಪಂತ ಹೇಳಿದ್ರು ಇಲ್ಲ ಆದರೂ ಒಟ್ಟಿಗೆ ನಾವೆಲ್ಲರೂ ಸೇರಿ ಒಂದು ಯಾರ ಅಭ್ಯರ್ಥಿ ಆದರೂ ನಿರ್ಧಾರ ಮಾಡಿ ಅಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥ ಕೆಲಸ ನಾವು ನೀವುಲ್ಲರೂ ಸೇರಿ ಮಾಡೋಣ ಯಾಕಂದ್ರೆ ಕೇವಲ ನಾವನ್ನೇ ಮಾಡೋದು ಅದು ತಪ್ಪಾಗ್ತದೆ ಎಲ್ಲ ಭಾಗದ ಹಿರಿಯರನ್ನ ಸಂಪರ್ಕಿಸಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ ಯಾರು ಮಾಡಿದರೆ ಖಂಡಿತವಾಗಿಯೂ ಆತ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನ ಅಥವಾ ತಾಲೂಕು ಪಂಚಾಯತ್ ಸದಸ್ಯನ ಅನ್ನೋ ಒಂದು ಅಭಿಪ್ರಾಯ ಉಂಟು ಅಂತವರಿಗೆ ನಾವು ಹೋಗಿ ಗೈಕಾಟಿಫಿಕೆಟ್ ತರುವಂತ ಕೆಲಸ ಮಾಡೋಣ ಅನ್ನೋ ಒಂದು ವಿಷಯವನ್ನು ವ್ಯಕ್ತಪಡಿಸಿ ನಾವೆಲ್ಲ ಭಾಳಷ್ಟು ಪ್ರೀತಿಯಿಂದ ಡಾಕ್ಟರ್ ಪ್ರಭುಗಳ ಬಗ್ಗೆ ಮಾತನಾಡಿದಿರಿ ಆದರೆ ನಾನು ಹೇಳೋದಿಷ್ಟೇ ನನಗೂ ದೊಡ್ಡ ಆಸೆ ಅದ ನಾವು ಎಲೆಕ್ಷನ್ ನಿಂತಿರಬೇಕು ಎಲೆಕ್ಷನ್ ನಿಂತು ನಿಮ್ಮೆಲ್ಲರಂತೂ ಪಾಸ್ ಇರೋದ್ರಿಂದ ಏನಾದರೂ ಒಂದು ಶಾಸಕ ಸ್ಥಾನವನ್ನು ಅಲಂಕರಿಸ್ಬೇಕಂತ ಹೇಳಿ ಆದರೂ ಒಂದ್ಸರಿ ಏನಾಗ್ತದೆ ನಿರ್ಧಾರಗಳು ಬದಲಿಯಾಗ್ತಿರ್ತವೆ ಆದರೆ ಇವತ್ತು ನಾನು ಮಾಡಿದ ಗಂಟೆ ನಿರ್ಧಾರ ಏನಪ್ಪಾ ಅಂತಂದ್ರೆ ನಾನು ಎಲೆಕ್ಷನ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ అభ్యర్థి జంగీరణు సుశాంత్ మూర్తి గురువులు గ్యారంటీ యోజన జిల్లా ఉపాధ్యక్షిలాల్ మైకోడే సవస్తారీ మాట్లాడతారు సర్కార ఎరూవరి వర్ష గత ఇవన్న నల్లి బే కడే క్యారంటీ యోజన ఊర్వేలు గ్యారంటీ యోజనెలి ఫ్రిడ్జ్ తో గ్యారంటీ యోజన బదానప్పు అందర ఉన్నారు గ్యారంటీ యోజన కఠిన ఆపర్షన్ మాట్లు గ్యారంటీ యోజన ఇవతర యారో సెకండ్రేత్త మహబూబ్ ఎలీ మనరు నమ్మవ్ ఏం అంతా గ్యారంటీ యోజన బాధాన ನಾನು ಕೂಡ ಸಮಾಜಕ್ಕೆ ಇರಲಿ ಅಂತ ಹೊಸ ವರ್ಷದ ಹೊಸ ವರ್ಷಕ್ಕೆ ಎಲ್ಲರೂ ಇಟ್ಕೊಂಡು ಅವರು ಇವತ್ತಿನ ದಿನ ಉಚಿತವಾಗಿ ಗ್ಯಾರಂಟಿ ಯೋಜನೆ ಅನುದಾನದಲ್ಲಿ ಕ್ಯಾಲೆಂಡರ್ ಮಾಡಿದ್ದಾರೆ ಇವತ್ತಿನ ದಿನ ಪ್ರತಿ ಮನೆ ಮನೆಗೂ ಇವತ್ತಿನ ದಿನ ನಾವು ಮೈಪೂರ್ ಬೆಲ್ಲಿ ಮನೆಯವರನ್ನ ದಿನ ಮುಂಚೆ ನೋಡಬೇಕಾದ್ರೆ ಗ್ಯಾರಂಟಿ ಯೋಜನೆ ಅನುದಾನದಲ್ಲಿ ಗ್ಯಾರಂಟಿ ಸರ್ಕಾರದ ಯೋಜನೆ ನೋಡ್ತಾ ಇದ್ದೀವಿ ನಮ್ಮ ಭಾಗದ ಎಲ್ಲ ನಾಯಕರನ್ನು ನೋಡ್ತಾ ಇದ್ರೆ ಮೈಬೂರ್ ಮೇಲಿಂಬನೆಯವರು ಕೂಡ ನಾವು ಮುಂಜಾನೆ ದಿನಾಂಕವಾಗಿ ನೋಡ್ತಾ ಇದ್ದೀವಿ ಈ ಪ್ರತಿ ಮನೆಯವರು ಕೂಡ ಪ್ರತಿ ಮನೆಯ ಮಗನಾಗಿ ಇವತ್ತು ಮೆಹೂನ್ ಮೇಲೆಂಬನಿ ಮನೆಯವರು ಸಾಮಾಜಿಕ ಕಾರ್ಯ ಮಾಡಿದ ಈ ಸಮಾಜ ಅವರ ಜೀವನದಲ್ಲಿ ರಾಜಕೀಯವಾಗಿ ಅದು ಆಯುಷ್ಯ ಆರೋಗ್ಯದ ಜೊತೆಗೆ ಎಲ್ಲ ಸುಖ ಸಂಪತ್ತನ್ನು ನೀಡಿ ಅವರ ಜೊತೆಗೆ ಅವರ ಮೇಲೆ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಯುವಕರ ಒಂದು ಏನ ಆಶೀರ್ವಾದ ಇರಲಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಅದ್ರ ಜೊತೆಗೆ ಇವತ್ತಿನ ದಿನ ದೇವರ ಪಿಡಿ ಮತಕ್ಷೇತ್ರದಲ್ಲಿ ಇವತ್ತ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ನೋಡ್ತಾ ಇದ್ದೀವಿ ಅದ್ರ ಜೊತೆಗೆ ಇವತ್ತಿನ ಕೆಲವೊಂದು ಜನರಿಗೆ ಏನಪ್ಪ ಅಂದ್ರೆ ಈ ಭಾಗದ ಯಾರು ಎಂಬಾರಪ್ಪ ಅಂದ್ರೆ ಪಟ್ಟಣ ರಾಜ್ಯಗಳ ಹೆಸರು ಬರೋಕ್ಕಿಲ್ಲ ಇವತ್ತಿನ ಡಾಕ್ಟರ್ ಹೆಸರು ಬರ್ತದೆ ಯಾಕಪ್ಪ ಅಂದ್ರೆ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಇವತ್ತಿನ ದಿನ ನಮ್ಮೆಲ್ಲರ ప్రతీ ఊర చిరపరిచిత యూద్ర అన్న రాష్ట్ర సారపరిచిత ప్రతి ఒక్క మనమనిపించే నమ్మ మత మతక్షేత్రకు నాడికు అత్యంత యశస్వారి గొరవీర ముంద రాజకీయ జీవన ఈ రాజ్యదే కమ్మే ఆగి కాంగ్రెస్ ఏ విజయ పతకే జీ ముందా ఎర సెంటర చునవణి ನಮ್ಮ ಭಾಗದಿಂದ ದೇವ್ರೀ ನಿವಾಸ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಧ್ವಜ ಡಾಕ್ಟರ್ ಸಾವಿರ ಮುಂದಿನ ಯೋಜನೆಯಾಗಿ ನಾವು ಮಾಡೋಣ ಸ್ಪರ್ಧಿಸಿ ನನ್ನ ಹಂಚೋದರ ಜೊತೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಮಗು ಅವರು ಈ ಯೋಜನೆ ಅಂದ್ರೆ ನಮ್ಮ ಈ ಶಾಸಕರ ಅವಧಿ ಎರಡೂವರೆ ವರ್ಷ ಆಯಿತು ಈಗ ಈಗ ಎರಡೂವರೆ ವರ್ಷ ಆಯಿತು ಮುಂದೆ ಎರಡೂವರೆ ವರ್ಷ ಉಳಿತು ಈ ಎರಡೂವರೆ ವರ್ಷದಲ್ಲಿ ಸರ್ಕಾರದಿಂದ ಐದು ಯೋಜನೆಗಳು ಜಾರಿಯಲ್ಲಿವೆ ಶಕ್ತಿ ಯೋಜನೆ ಹಿಡಿದು ಯುವ ಐದು ಯೋಜನೆಗಳು ಜಾರಿಯಲ್ಲಿವೆ ಈ ಐದು ಯೋಜನೆಗಳಿಗೆ ಡಿಸೆಂಬರ್ವರೆಗೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಕೋಟಿ ಹಣ ಖರ್ಚಾಗಿದೆ ಇವುಗಳನ್ನು ಜಾಗೃತಿಗೊಳಿಸುವ ಗೊಲಿಸುವ ಈ ಯೋಜನೆಗಳನ್ನು ಜನರಿಗೆ ಜಾಗೃತಿಗೊಳಿಸಬೇಕೆಂಬ ಹ್ಯಾಕ್ ಮಾಡಿದರೆ ಜಾಗೃತಿ ಆಗ್ತದ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಮೈಬೊಬ್ಬ ನ ಅಂದರೆ ಮೇಲಿನ ಮನೆಯರಂದರೆ ಅವರು ಈ ಯೋಜನೆಯನ್ನ ತಮ್ಮ ಮನಸ್ಸಿನಲ್ಲಿ ರೂಪಿಸಿಕೊಂಡು ಮಾಡುವಂತ ಒಂದು ಉದ್ದೇಶ ರಾಜಕೀಯ ಜಾಗೃತಿನೂ ಇದೆ ಮತ್ತು ಯೋಜನೆ ಜಾಗೃತಿನೂ ಇದೆ ಇದು ಅಂತ ಯೋಜನೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಎಲ್ಲರೂ ಇದಕ್ಕೆ ಮೆಚ್ಚಿಕೊಂಡಿದ್ದಾರೆ ಮೆಚ್ಚಿದ್ದಾರೆ ಇನ್ನೂ ಇದು ಈ ನಮ್ಮ ಕಾಂಗ್ರೆಸ್ ಅಥವಾ ಈ ಯೋಜನೆಗಳು ಇನ್ನೂ ಜಾಗೃತಿ ಆಗಲಿ ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತನಾಡಿದ ಅದರಂತೆ ನಮ್ಮ ರಾಜಕೀಯ ಗುರುಗಳು ಸಂಘಟಿಸೋರು ನಿಜವಾಗಿ ಹೇಳ್ತಾರೆ ನಮ್ಮ ರಾಜಕೀಯ ರಾಜಕೀಯ ಮಾಡಿದ್ದು ನಮ್ಗೆಲ್ಲರಿಗೆ ನಾಚಿಕೆ ಬರುತ್ತದೆ ಯಾಕಂದ್ರೆ ನಾವು ಎಲ್ಲರೂ ಅನುಕೂಲಿತವರು ನಮ್ಮ ಬಡತನ ಜೀವನದಲ್ಲಿ ಒಂದು ಪಕ್ಷದ ಸಂಘಟನೆ ಅನುಗುಣವಾಗಿ ಪಕ್ಷದ ಒಂದು ಹಿರಿಯರ ಫೋಟೋ ಅನುಗುಣವಾಗಿ ಒಂದು ಕೆಲವರು ಇವತ್ತು ಬಿಡುಗಡೆ ಮಾಡುತ್ತದೆ ಇದು ದೊಡ್ಡ ಕೆಲಸ ಇದು ಸಣ್ಣ ಕೆಲಸ ಅಲ್ಲ ಯಾಕಂದ್ರೆ ಬಹಳಷ್ಟು ಜನ ಇದಾರೆ ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯ ಮಾಡ್ಲಿಕ್ಕೆ ತಮ್ಮ ಆದರೆ ಒಂದು ಬಡತನ ಜೀವನದಲ್ಲಿ ಒಂದು ಇದು ಮಿನಿಮಮ್ ಇಪ್ಪತ್ತ್ ಮೂರು ಸಾವಿರ ಮಂದಿ ಖರ್ಚು ಹ್ಞೂ ಸ್ವಲ್ಪ ಇದು ಅಂತ ಅವ್ರು ಮಾಡಿದ್ದು ಇದು ಬಹಳ ದೊಡ್ಡ ಒಂದು ಸಾಧನೆ ಅಂತ ನಾವು ಹೇಳುತ್ತಾ ಇನ್ನೊಂದು ವಿಷಯ ನಾನು ಪ್ರಸ್ತಾಪ ಮಾಡ್ತೇನೆ ಡಾಕ್ಟರ್ ಅವರಿಗೆ ಇವತ್ತು ನಿಮ್ಮ ಈ ಭಾಗದಲ್ಲಿ ಅಪ್ಪ ಬೆಂಬಲ ಜನ ಹೇಳಿರ್ಬೋದು ಏನಂದ್ರೆ ನಿಮ್ಮ ಬೆಂಬಲ ನಿಮ್ಗೆ ಏನಾದ್ರು ಮುಂದಿನ ದಿನ ಈ ಭಾಗದಿಂದ ಜನರಿಗೆ ಒಂದು ಹುಳು ಹಾಕುವುದ ಪರಿಸ್ಥಿತಿ ಬರ್ತದೆ ಯಾಕಂದ್ರೆ ಒಂದು ನಿಮಗೆ ಒಂದು ಆಸೆ ಕಟ್ಬಿಟ್ಟು ಅವರು ಪ್ರತಿಯೊಬ್ಬರು ಶಾಸಕ ಬಂದ್ರು ಹತ್ತು ಹತ್ತು ಗಂಟೆಗೆ ಬಂದ ಅಭಿವೃದ್ಧಿ ಆಗಲಿಲ್ಲ ಮುಂದ್ ಸೊಂಬಿ ಬಿಟ್ಬಿಡ್ತಾರು ಆದ್ರೆ ಎಲ್ಲ ಜಾತಿ ಜನಾಂಗಗಳು ತೋರುವಂತ ವ್ಯಕ್ತಿ ನಮ್ಗೆ ಒಂದು ಸಿಕ್ಕದೆ ಇವತ್ತು ಮಧ್ಯಕ್ಕೆ ಯಾಕಂದ್ರೆ ಇಲ್ಲಿಗೆ ಬರ್ತಿದ್ದಾಗ ಒಂದು ಒಂದು ಅಭಿಮಾನ ನಮ್ಮವರು ನಾವು ಏನು ಮಾಡಿದ್ರು ತಕ್ಷಣ ಎಲ್ಲರ ಅಭಿಪ್ರಾಯ ಏನಾಗಬೇಕು ಅಂತಂದ್ರೆ ವಾಟರ್ ನೀವು ನಿಂದರೆ ನಿಮಗೆ ನಾನು ಹೇಳ್ತೀನಿ ಅಂತಂದ್ರೆ ನಾನು ಒಂದು ಆನೆ ಶಕ್ತಿ ಬರ್ತೇನೆ ಅದಕ್ಕೆ ಹಾಗೇನೂ ಆಗುತ್ತಲ್ಲ ಯಾಕಂದ್ರೆ ಈ ಸರಿ ಅವರು ಸಹ ಒಂದು ನಿರ್ಧಾರ ಮಾಡಿರ್ತಾರೆ ಅದ್ರ ಪಕ್ಷ ಏನು ನಿರ್ಧಾರ ಮಾಡ್ತಾರೋ ಪರವಾಗಿ ನಾವು ನಾವೆಲ್ಲರೂ ನಿಂದ್ರೆ ಮಾತನ್ನು ಹೇಳಿ ಇವತ್ತೇನು ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆಗೆ ಮುಟ್ಟಬೇಕು ಮತ್ತು ಕಾಂಗ್ರೆಸ್ ಸರ್ಕಾರಿ ಸಾಧನೆಗಳನ್ನು ನಾವು ನಮ್ಮ ಜನರಿಗೆ ತಲುಪಿಸಿ ಅದರ ಲಾಭವನ್ನು ಪಕ್ಷಕ್ಕೆ ಮಾಡುವಂಥ ಒಂದು ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಇಂತಹ ಮಹತ್ಮತವಾದಂಥ ಒಂದು ಕೆಲಸ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಬಹಳ ವಿಶೇಷವಾದ ಒಂದು ಗೌರವವನ್ನು ನಾವೆಲ್ಲರೂ ಸೇರಿ ಅವರಿಗೆ ಕೊಡಬೇಕಾಗ್ತದೆ ಕೇವಲ ಪ್ರಭುಗಳಲ್ಲ ಇಲ್ಲಿ ಸೇರಿರುವಂಥ ಸಮಸ್ತರು ತಮ್ಮ ಜೊತೆಗೆ ಇರ್ತಾರೆ ಇಂಥ ಕಾರ್ಯಗಳು ಮುಂದೆ ಸದಾ ತನ್ನ ಕೈಯಿಂದ ಆಗ್ತಾ ಇರಲಿ ಏನು ಇವತ್ತು ಮನಸ್ಸು ಮಾಡಿದ್ರೆ ಮಾರುಕಟ್ಟು ಇವತ್ತು ಈ ಮಾರುಕಟ್ಟೆ ನೋಡಿ ನಾವು ನಡ್ಕೋಬೇಕಾಗ್ತದೆ ಪಂಚಾಯತಿ ಬೇರೆ ಕೇವಲ ಕಾಂಗ್ರೆಸ್ ಇರ್ಲಿಲ್ಲ ಬಿಜೆಪಿ ಇರ್ಲಿಲ್ಲ ಇರಲಿಲ್ಲ ಎಲ್ಲರೂ ಸೇರಿ ಪಂಚಾಯತ್ ಹೋಳಗಿದ್ರು ಎಲ್ಲರೂ ಒಮ್ಮತದಿಂದ ಈ ಮಾರ್ಕೆಟ್ ಅನ್ನು ಅಭಿವೃದ್ಧಿ ಒಂದು ಕಾಂಪ್ಲೆಕ್ಸ್ ಕಟ್ಟಿ ತಲಿಕೇರಿ ಊರನ್ನ ಸೌಂದರ್ಯಕರಣ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದಕ್ಕೆ ಈ ಕೆಲಸ ಸುರಳಿತವಾಗಿ ಆಸೆ ಏನಿತ್ತು ಅಲ್ಲಿ ಯಾರ್ಯಾರು ಬಹಳ ವರ್ಷಗಳಿಂದ ವ್ಯಾಪಾರವನ್ನು ಸಲಾವಕಾಶವನ್ನು ಮಾಡ್ಕೊಡ್ಬೇಕಂತ ಎಲ್ಲರೂ ಒಮ್ಮೆ ಒಪ್ಪಿದ್ರು ಒಪ್ಪುದಷ್ಟ ಅವ್ರ ಕೊಟ್ಟಂತ ಕಷ್ಟ ನಮ್ಗೆ ಆಗಿವಿ ಅದು ಯಾಕಂದ್ರೆ ನಾವೆಲ್ಲ ಬಹಳ ಸುಮ್ಮನೆ ಅಂಗಡಿ ನೋಡ್ತೀವ ಎಷ್ಟು ಆಯ್ತು ತನ್ನ ಸ್ವಂತ ಖರ್ಚಿನಲ್ಲಿ ತನ್ನ ಬಡತನದಲ್ಲೇ ಇಂಥದ್ದೊಂದು ಒಂದು ಹೆಮ್ಮೆ ಪಟ್ಟು ಒಂದು ಮಂದಿಗೂ ಒಂದು ಕಾಂಗ್ರೆಸ್ ಒಂದು ಪ್ರಚಾರ ಮಾಡಬೇಕು ಕಾಂಗ್ರೆಸ್ ಏನನ್ನು ಮಾಡಿದೆ ಈ ಒಂದು ಅಳಿತ ವರ್ಷದ ಮುಂದೆ ಅಡಿತ ವರ್ಷ ಏನ್ ಮಾಡಬೇಕನ್ನೋದು ಮನೆ ಮನೆಗೆ ತಿಳುವಳಿಕೆ ಕೊಡುವಂತ ಮೈಬೂರಿಗೆ ಮಟ್ಟು ಮೊದಲೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾರೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ಮ ಉಸ್ತುವಾರಿ ಹೇಳುವಂತ ಪ್ರಭುಗೌಡರು ಇಲ್ಲಿ ಬಂದರೆ ಮುಂಬರುವ ದಿನದಲ್ಲಿ ಈಗ ಎರಡು ಮೂರು ತಿಂಗಳಲ್ಲಿ ಈಗ ಚುನಾವಣೆ ನಡೀತಾವ ಈ ಚುನಾವಣೆಯಲ್ಲಿ ಯಾವ ವ್ಯಕ್ತಿ ಗೆಲ್ಲುತ್ತದೋ ಯಾವ ವ್ಯಕ್ತಿ ಮ್ಯಾಗ ಭಾರ ಹಾಕಿದ್ರೆ ಹೆಂಗಾಗ್ತದೋ ಯಾವ ವರ್ಗರ್ ಅವರ ಚಟುವಟಿಕೆಲ್ಲ ಎಲ್ಲ ತೂಕ ಮಾಡಿ ಅಳ್ದು ಅಂಥವ್ರಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಯಾರು ಜನ ಜವಾಬ್ದಾರಿ ಟ್ರಾಫಿಕ್ ಆಗುದು ಯಾಕಂದ್ರೆ ಅವ್ರಿಗೆ ಇನ್ನು ನಾವೆಲ್ಲ ಮಾಡಿದ ಮ್ಯಾಗ ನಮ್ಗೆಲ್ಲ ಕಾಂಗ್ರೆಸ್ನವ್ರಿಗೆ ಬಂದಿರ್ತಿವಿ ಅವ್ರಿಗೆ ಸಲಹೆ ನಾವು ಮಾಡೇಬೇಕಾಗ್ತದೆ ಹಾಗಾದ್ರೂ ನಮ್ಮ ಧರ್ಮ ಈ ಒಂದು ವಿಶೇಷವಾಗಿ ಪದೇ ಪದೇ ಡಾಕ್ಟರ್ ಸಾಬ್ ಹೇಳುದೇನಂದ್ರೆ ತಾವೆಲ್ಲ ತೂಕ ಹಾಕಿ ಯಾವ ವ್ಯಕ್ತಿ ಹ್ಯಾಂಗ ನಾನೆಲ್ಲ ಬೆಸ್ಟ್ ಅಂತ ಮನ್ಸ ಬಾಳಿದ್ ಮುಂದೆ ರೊಕ್ಕಿಲ್ಲ ತೆ ಬಂದಿ ಬನ್ನಿ ಅಲ್ಲ ಅವ್ರ ಬನ್ನಿ ಚೆನ್ನಾಗಿ ಅವ್ರಿಗೆ ಮೆಂಚಂಗಿಲ್ಲ ಇಂಥ ಒಂದು ಸಂದರ್ಭ ಬರ್ತಾವ ನಾವೆಲ್ಲರೂ ಕೂಡಿ ಒಂದು ವ್ಯಕ್ತಿಗೆ ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ಆಗಲಿ ಆರ್ ಕೆಸಿ ತಮ್ಮ ಬರೀ ಬರ್ತೀವಿ ದಯಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೈತೆ let's blow away it all